ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಚಕ್ಲಿ ಮಾಡ್ತಾಯಿದ್ದೀನಿ. ನಾನು ಗ್ಯಾಸ್ ಹಚ್ತಾಯಿದ್ದೀನಿ. ಗ್ಯಾಸ್ ಹಚ್ಚಿಬಿಟ್ಟು ಒಂದು ಕಡಾಯಿನ ಇಡ್ತಾಯಿದ್ದೀನಿ. ಒಂದು ನಾಲ್ಕು ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ನಾಲ್ಕು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಮೆಂತ್ಯಕಾಳು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಬ್ರೌನ್ ಕಲರ್ ಹಾಕಬೇಕು, ಅಲ್ಲಿವರೆಗೂ ಫ್ರೈ ಮಾಡೋಣ. ಇವಾಗ ಫ್ರೈ ಆಗಿದೆ. ಒಂದು ಪ್ಲೇಟಿಗೆ ಹಾಕಿಡ್ತಾಯಿದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಒಂದು ಜಾರ್ ತೊಗೊಂಡಿದ್ದೀನಿ. ಒಂದು ಕಪ್ಪು ಪುಟಾಣಿ ಹಾಕ್ತಾಯಿದ್ದೀನಿ. ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಚೆನ್ನಾಗಿ ನೈಸಾಗಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಡು ಆಗಿದೆ. ಅದನ್ನು ಸೋಸ್ಕೊಳ್ಳೋಣ ಚೆನ್ನಾಗಿ. ಅದು ಒಳಗೆ ಒಂದೊಂದು ಉಳಿದಿರ್ತಾವಲ್ಲ, ಹಾಗಾಗಿ ಸೋಸ್ಕೋಬೇಕು. ಸೋಸ್ಕೊಂಡಾಗಿದೆ. ಇವಾಗ ಅಕ್ಕಿ ಹಿಟ್ಟನ್ನು ಸೋಸ್ಕೋತಾ ಇದ್ದೀನಿ. ನಾನಿವಾಗ ಒಂದು ಕಪ್ ಹಾಕಿದ್ದೀನಿ ಅಕ್ಕಿ ಹಿಟ್ಟು. ಟೋಟಲ್ ನಾನು ಎರಡು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತೊಂದು ಕಪ್ಪು ಮತ್ತೆ ಹಾಕಿಬಿಟ್ಟು ಸೋಸ್ತಾ ಇದ್ದೀನಿ ಹಿಟ್ಟು. ಇವಾಗ ಅದು ಹುರಿದಿಟ್ಟಿದ್ದೀವಲ್ಲ ಬೇಳೆ ಎಲ್ಲ ತಣ್ಣಗಾಗಿದೆ. ಇವಾಗ ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ನೈಸಾಗಿ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಅದನ್ನು ಸೋಸ್ಕೊಳ್ಳೋಣ.
ಸೋಸ್ಕೊಂಡಾಗಿದೆ. ಒಂದು ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ, ಎಳ್ಳು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು ಒಂದು ನಾಲ್ಕು ಸ್ಪೂನಷ್ಟು. ಒಂದು ಸ್ಪೂನು ಖಾರ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಜಿವಾನ ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನು, ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನು. ಬೆಣ್ಣೆ ತೊಗೊಂಡಿದ್ದೀನಿ ನಾನು, ಅದನ್ನು ಸ್ವಲ್ಪ ಕರಗಿಸ್ಕೊಳ್ಳೋಣ, ಬಿಸಿ ಮಾಡೋಣ ಚೆನ್ನಾಗಿ. ಇವಾಗ ಕಾಯ್ದಿದೆ ನೋಡಿ, ಈಗ ಅದಕ್ಕೆ ಹಾಕೋಣ ಹಿಟ್ಟಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಉಪ್ಪು ಚೆನ್ನಾಗಿ ಎಲ್ಲದಕ್ಕೂ ಸೆಟ್ ಆಗಬೇಕದು, ಹಂಗಾಗಿ ಕೈಯಿಂದ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಆ ಥರ ಉಂಡೆ ಆಗಬೇಕದು, ಅಂದರೆ ಕರೆಕ್ಟಾಗಿದೆ ಅಂತ. ಇವಾಗ ಸ್ವಲ್ಪ ಬಿಸಿ ನೀರನ್ನ ಹಾಕ್ತಾಯಿದ್ದೀನಿ. ಇವಾಗ ಬಿಸಿನೀರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿಸ್ಬೇಕು ನೀರು, ಜಾಸ್ತಿ ಬೇಡ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಸೋಣ. ಇದು ಗಟ್ಟಿನಾಗಬಾರ್ದು, ಸ್ವಲ್ಪ ಸ್ಮೂತಾಗಿರ್ಬೇಕಿದು ಹಿಟ್ಟು, ಅಂದರೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಈ ಥರ ಇಡು ಇರ್ಬೇಕು ನೋಡಿ ಹಿಟ್ಟು. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿ ಇಡೋಣ. ಇವಾಗ ನಾನು ಒಂದು ಕಡಾಯಿಗೆ ಎಣ್ಣೆ ಹಾಕ್ತಾಯಿದ್ದೀನಿ, ಬಿಸಿ ಮಾಡೋಕೆ ಇಡ್ತಾಯಿದ್ದೀನಿ ಎಣ್ಣೆ. ಇವಾಗ ಚಕ್ಲಿನ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ತಾಯಿದ್ದೀನಿ, ಇಲ್ಲಾಂದರೆ ಹಿಟ್ಟೆಲ್ಲ ಹತ್ಕೊಳ್ಳುತ್ತೆ ಅದಕ್ಕೆ ಸೈಡಿಗೆಲ್ಲ. ಹಾಗಾಗಿ ಮೊದಲು ಎಣ್ಣೆ ಹಚ್ಕೋಬೇಕು ಅದಕ್ಕೆ.
ಸ್ವಲ್ಪ ಕಲಸ್ಬಿಟ್ಟು ಅದು ಎಷ್ಟು ಹಿಡಿಯುತ್ತೋ ಅಷ್ಟೇ ಉಂಡೆ ಮಾಡಿ ಇಟ್ಕೋಬೇಕು. ಈ ಥರ ನಾನು ಒಂದು ಪ್ಲೇಟ್ ಮೇಲೆ ಚಕ್ಲಿ ಹಾಕ್ತಾಯಿದ್ದೀನಿ, ಒಂದು ಸಣ್ಣ ಪ್ಲೇಟ್ ಮೇಲೆ. ತುಂಬ ಚೆನ್ನಾಗಿ ಬರುತ್ತೆ, ಕಟ್ಟಾಗಲ್ಲ ನೋಡಿ ಚಕ್ಲಿನ. ಮತ್ತು ನಾನು ಮತ್ತೊಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಒಂದು ಪ್ಲೇಟಲ್ಲಿ ಇಷ್ಟೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದೇ ಸಲ ಎಲ್ಲನೂ ಮಾಡಿ ಇಟ್ಕೋಬಾರ್ದು, ಇಲ್ಲಾಂದರೆ ಮುರಿದು ಮುರಿದು ಬೀಳ್ತವೆ. ಹಾಗಾಗಿ ಇವಾಗ ಎಣ್ಣೆ ಕಾದಿದೆ, ಇವಾಗ ಚಕ್ಲಿನ ಹಾಕೋಣ. ಒಂದು ಕರ್ಚಿಗೆಯಿಂದ ಈ ಥರ ಹಾಕೋಬೋದು. ಈ ಥರ ಸ್ವಲ್ಪ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಬಬಲ್ಸ್ ಎಲ್ಲ ಬರ್ತಾವಲ್ಲ ಅದು ಸ್ಟಾಪ್ ಆಗಬೇಕು ಬರೋದು, ಬಬಲ್ಸ್ ಎಲ್ಲ ಬರೋದು ಅಂದರೆ ಚೆನ್ನಾಗಿ ಎಣ್ಣೆಯಲ್ಲಿ ಕರೆದಿದೆ ಅಂತ ಅದು ಚಕ್ಲಿ. ಇವಾಗ ಮತ್ತೆ ಇನ್ನೊಂದು ಪ್ಲೇಟಲ್ಲಿರೋದನ್ನು ಚಕ್ಲಿನ ಹಾಕ್ತಾಯಿದ್ದೀನಿ.
ಉರಿನ ಸಣ್ಣ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ, ಅಂದರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿ ಥರ. ನಾನು ಎಲ್ಲ ಚಕ್ಲಿನೂ ಮಾಡಿ ಇಟ್ಕೊಂಡು ಆಗಿದೆ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಸ್ಮೂತಾಗಿದೆ ಚಕ್ಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.